ಬಿಜೆಪಿಯ ಮಾಜಿ ಸಂಸದ ananthkumar hegde ಗೂಂಡಾಗಿರಿ ನಡೆಸಿದ್ದಾರೆ. ಮುಸ್ಲಿಂ ಎಂಬ ಕಾರಣಕ್ಕೆ ವ್ಯಕ್ತಿ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ನಡೆಸಿದ್ದಾರೆ. ಧರ್ಮ ಕೇಳಿ ಥಳಿಸಿದ ಮಾಜಿ ಸಂಸದ ananthkumar hegde gun man ಮುಸ್ಲಿಂ ವ್ಯಕ್ತಿ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆ, ನಡು ರಸ್ತೆಯಲ್ಲೇ ದಾದಾಗಿರಿ ಪ್ರದರ್ಶಿಸಿದ್ದಾರೆ ಮಾಜಿ ಸಂಸದ ananthkumar hegde. So ಇದು ನಡೆದಿದ್ದು ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ. ಸೊ ಹೆಗಡೆ ಮತ್ತೆ ಅವರ ಗ್ಯಾಂಗ್ ಏನಿದೆ, ಅವರ ಗ್ಯಾಂಗು ಹಲ್ಲೆ ಮಾಡಿದ್ದಾರೆ ಒಬ್ಬ ಮುಸ್ಲಿಂ ವ್ಯಕ್ತಿಯ ಮೇಲೆ. ಸೊ ಮುಸ್ಲಿಂ ವ್ಯಕ್ತಿಗೆ ಈಗ ತೀವ್ರ ಗಾಯ ಆಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಹಲ್ಲೆಗೊಳಗಾದ ವ್ಯಕ್ತಿ ತುಮಕೂರಿಗೆ ಶಿಫ್ಟ್ ಆಗಿದ್ದಾರೆ. ರೀಸನ್ ಏನು ಅಂದ್ರೆ ಓವರ್ಟೇಕ್ ಮಾಡುವ ವಿಚಾರವಾಗಿ ಈ ಒಂದು ಗಲಾಟೆ ನಡೆದಿದೆ. ಓವರ್ ಸ್ಪೀಡ್ ನಲ್ಲಿ ಬಂದ ananthkumar hegde car, so ಇದನ್ನ ಪ್ರಶ್ನಿಸಿದ್ದಾನೆ ಮುಸ್ಲಿಂ ಯುವಕ. ಇದರಿಂದ ಕೆರಳಿದ ಹೆಗಡೆ ಸಾಹೇಬ್ರು ಗಾಡಿ ಸೈಡ್ಗೆ ಹಾಕಿ ಅಂತ gun man ಜೊತೆ ಸೇರಿ ಹೆಗ್ಗಡೆಯಿಂದ ಮುಸ್ಲಿಂ ವ್ಯಕ್ತಿಗೆ ಹಲ್ಲೆ ಆಗಿದೆ.
ಏನೋ ಹೆಚ್ಚು ಕಡಿಮೆ ಆದ್ರೆ ಅವ್ರಿಗೆ ಶುಗರ್ BP. ಏನೋ ಹೆಚ್ಚು ಕಡಿಮೆ ಆದ್ರೆ ಅವ್ರಿಗೆ ಶುಗರ್ BP.
ಏನೋ ಹೆಚ್ಚು ಕಡಿಮೆ ಆದ್ರೆ ಏನೋ ಹೆಚ್ಚು ಕಡಿಮೆ ಆದ್ರೆ ಅವ್ರಿಗೆ ಶುಗರ್ BP.
Sahil भैया, चलो भैया।